ದಿನ ಒಂದಕ್ಕೂ ಅಡಿಗೆ ಏನ್ ಮಾಡ್ಬೇಕು ಅನ್ನೋದ ಒಂದು ಹೆಣ್ಮಕ್ಳಿಗೆ ದೊಡ್ಡ ಪ್ರಶ್ನೆ ಆಗ್ಬಿಡ್ತೈತಿ. ಅಡಿಗೆ ಏನೋ ಅನ್ನ ಮಾಡ್ತೀವಿ, ಸಾರು ಮಾಡ್ತೀವಿ, ರೊಟ್ಟಿ ಮಾಡ್ತೀವಿ, ಅದ್ರ ಜೊತೆಗೆ ಪಲ್ಯ ಏನು ಮಾಡ್ಬೇಕು ಗೊತ್ತಾಗೋದಿಲ್ಲ. ಏನ್ ಮಾಡ್ಲಿ?
ಯವ್ವ, ತಿನ್ನಕ್ ಏನ್ ಕೊಡ್ತಿ ಬೇ ನನಗ?
ಬಂದ್ಯಪ್ಪ. ನಾನ ಅನ್ಕೊಳತಿದ್ ನೋಡು ಮನಸ್ನ್ಯಾಗ, ಇನ್ನೂ ಬಂದಿಲ್ಲ ನೋಡ್ ನನ್ನ ಮಗ ಅಂತಂದ.
ಹ್ಞೂ, ಮತ್ತೆ ಸಾಲಿ ಬಿಟ್ಟತಿ, ಸಾಲಿ ಬಿಟ್ಟ ಮೇಲೆ ಅಲ್ಲೇನ್ ಮಾಡ್ಲಿ ಕುಂತ? ಅದಕ್ಕೆ ಬಂದಿನ ಮನೆಗೆ ಬರೋದ್ ಬ್ಯಾಡಲ್ಲ?
ಅಯ್ಯೋ ನಿನ್ನ ಹಲ್ಲ ಕಟ್ಟ ಬಾಡ್ಯಾ, ಬಾ, ಯಾರು ಬೇಡ ಅಂದ್ರೆ ನಿನಗ? ಅನ್ನ ಸಾರು ಐತ್ ನೋಡು, ಉಣ್ಣ.
ಏನ ಅನ್ನ ಸಾರ? ಹೋಗ ಬೇ ಹೋಗ. ಮಧ್ಯಾಹ್ನನು ಸಾಲ್ಯಾಗ ಅನ್ನ ಸಾರ ಉಂಡೇನಿ, ಮತ್ತೆ ಇಲ್ಲೂ ಅನ್ನ ಸಾರ ಉಂಡ್ಲೇನ ಈಗ?
ಇಲ್ಲಂದ್ರ ಮುಂಜಾನೆ ಮಾಡಿದ ಉಪ್ಪಿಟ್ಟೈತಿ, ಬಿಸಿ ಮಾಡ್ಕೊಡ್ಲೇನ ಅದನ್ನ?
ಯವ್ವ, ಹೋಗ ಹೋಗ. ಮುಂಜಾನೆ ಉಪ್ಪಿಟ್ಟ ತಿಂದೇನಿ, ಈಗ ಉಪ್ಪಿಟ್ಟ ತಿನ್ಲೇನ?
ಲವ್, ಮತ್ತ ಅನ್ನ ಸಾರು ಒಲ್ಲೆಂತಿ, ಉಪ್ಪಿಟ್ಟು ಒಲ್ಲೆಂತಿ, ಮತ್ತ ಇನ್ನೇನ್ ಮಾಡ್ಕೊಡ್ಬೇಕು ನಿನಗ? ಆ ಭಾರಿ ಇದಿ ಬಿಡು ನೀನ.
ಯವ್ವ, ಅದೇನೋ ಅಂತಾರಲ್ಲ ಬೇ, ಸ್ನ್ಯಾಕ್ಸ್, ಅದನ್ನ ಮಾಡ. ಮೊಬೈಲ್ನಾಗ ನೋಡ ನೋಡಿ, ಸಂಜೆ ಮುಂದ ಹುಡುಗರು ಏನೇನ್ ಮಾಡ್ಕೊಡ್ಬೇಕಂತಂದು ಮಾಡಿ ಕೊಡು ಬೇ. ನನ್ ದೋಸ್ತರು ಎಲ್ಲಾರು ಸಂಜೆ ಮುಂದ್ ಹೋಗಿಂದ ಚಲೋ ಚಲೋದ್ ಏನೇನಾರು ತಿಂತಾರ ಬೇ. ನಾನು ಅದ ಅನ್ನ ಸಾರು ಇಲ್ಲ ಅದ ಉಪ್ಪಿಟ್ಟು ಇಲ್ಲ ರೊಟ್ಟಿ, ಬರೇ ಇಂಥದ ತಿನ್ಬೇಕು, ಮುಂಜಾನೆ ಮಾಡಿದ್ದು ತಿನ್ಬೇಕು.
ನಿಮ್ಮಪ್ಪ ಏನ್ ದೊಡ್ಡ ನೌಕರಿ ಮಾಡ್ತಾನ, ಡ್ಯೂಟಿ ಮಾಡ್ತಾನ ನೋಡು ಆಫೀಸ್ನ್ಯಾಗ. ನಿನ್ ದೋಸ್ತರ ಅವ್ರ ಅಪ್ಪಗಳು ಚಲೋ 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 ಡ್ಯೂಟಿ ಮಾಡ್ತಾರ. ಮನಿಗೆ ಬೇಕು ಬೇಡ ಸಂತಿ ಎಲ್ಲಾರು ತಂದು ಹಾಕ್ತಾರ ಈಡಾಗ. ಅವರು ಮಾಡಿ ಕೊಡ್ತಾರ, ತಿಂತಾರ. ನಾ ನಿಮ್ಮಪ್ಪ ಏನ್ ತಂದು ಕೊಡ್ತಾನ? ಬರ್ತಾನ ನೋಡು ಬಾಟ್ಲಿ ಅಳ್ಯಾಡ್ಸ್ಗೋಂತ ಕುಡ್ಕೋಂತ. ಬಂದ್ಬಿಡ, ಇದ್ದಿದ್ದು ತಿನ್ನ. ಅದು ಬೇಕು ಇದು ಬೇಕು ಕೇಳಿದಿಲ್ಲ ನೋಡ. ಬೇಕಂದ್ರ ಮಳೆ ಉಳದಂತದ್ ಮ್ಯಾಗಿ ಅಂತೀಯಲ್ಲ, ಗೂಗಿ, ಅದನ್ನ ತಂದು ಕೊಡ, ಬಡ ಬಡ ಮಾಡ್ಕೊಡ್ತೇನೆ, ನೀರಾಗ ಹಾಕಿ ಕುದಿಸ್ಕೊಡ್ತೇನೆ, ತಿನ್ನಿ ಅಂತ.
ಅವ್ವ, ಹೋಗ್ ಬೇವ ಹೋಗ, ಬರೇ ಹಿಂಗ ಅಂತಿ. ಆ ಮ್ಯಾಗಿ ತಿಂತೀನಿ, ಬ್ಯಾಸರ ಆಗೈತಿ ಬೇ. ಬರೇ ಅದೊಂದು ಹೇಳಿದ್ರ ಅದೊಂದು ಮಾಡಿ ಕೊಡ್ತೀಯ ಅಷ್ಟ, ನೀನು ಬ್ಯಾರೆ ಏನು ಮಾಡೇ ಕೊಡುದಿಲ್ಲ ನನಗ.
ನೋಡ್ಲಾ, ನನಗ ತಲೆ ತಿನ್ಬೇಡ. ನನಗ ಮುಂಜಾನೆ ಕೆಲಸ ಮಾಡಿ ಮಾಡಿ ಸಾಕಾಗಿರ್ತೈತಿ ಮನ್ಯಾಗ. ಮತ್ತ ಮುಂಜಾನೆ ಸಾಲಿಗೆ ಹೋಗ್ತೀವಿ, ಒಂದಿಟ್ಟು ಎದ್ದು ಕಸ ಹೊಡಿಬೇಕು, ನಮ್ಮ ಅವ್ವ ಏನ್ರ ಸ್ವಲ್ಪ ಸಹಾಯ ಮಾಡ್ಬೇಕು ಅನ್ನೋದಿಲ್ಲ, ಏನಿಲ್ಲ. ನೆಟ್ಟಗೆ ಹೇಳ್ತೀರಿ, ನೆಟ್ಟಕಿಲೆ ಹೋಗ್ಬಿಡ್ತೇವೆ ತಿಂದು ಉಂಡೆ. ನಾವು ಬೇಕೇ ಸಾಯ್ಬೇಕು. ನಿಮಗೆ ಕೂಳು ಕುಚ್ಚ ಹಾಕೋದಲ್ದ ಮತ್ತೆ ನಾನು ನಿಮ್ಮನ್ನ ಅದು ಮಾಡ್ಕೊಡು ಇದು ಮಾಡ್ಕೊಡು ಅಂತ ಅದ್ರ ಬೇರೆ ಕೇಳ್ತೀರಿ.
ಅಯ್ಯೋ, ನಾನು ಹುಡುಗಾಗಿ ಕೆಲಸ ಮಾಡ್ಬೇಕನು? ಹೆಣ್ಮಕ್ಳು ಅಷ್ಟ ಮಾಡ್ತಾರ ಬೇವ. ಹೋಗ್ ಹೋಗು. ನಾ ಮಾಡಿದ್ನಿ ಅಂದ್ರೆ ಮತ್ತೆ ನಮ್ ಗೆಳೆಯಾರ ಯಾರು ಹೋಗಿ ಸಾಲ್ಯಾಗ ಹೋಗಿ ಹೇಳ್ಬೇಕಲ್ಲ, ಹುಡುಗ್ಯಾರ ಮುಂದೆಲ್ಲ ಅಸಹ್ಯ ಮಾಡ್ತಾರ ನನಗ. ಒಲ್ಲಪ್ಪ ನಾನು.
ಏನ್ ದೊಡ್ಡದು ಹಿರಿಯ ಮನುಷ್ಯ ಇವ, ಕಾಲೇಜಿಗೆ ಹೊಕ್ಕನಿವ, ಹೋಗಿ ಹೇಳಕ್ ಅಸಹ್ಯ ಆಗಾಕ ಇವಂಗ. ನೆಟ್ಟಗ್ ನಾಲ್ಕು ನಾಲ್ಕು ಸಾಲಿ ಉಳಿದು ಓದಿಲ್ಲ ಮಕ್ಕಳಪ್ಪ, ಇವಂಗ ಅಸಹ್ಯ ಆಗತ್ತಂತ ಇವಂಗ ಅಸಹ್ಯ. ಮನ್ಯಾಗ ಬದುಕ್ ಮಾಡಿದ್ರೆ ಏನ್ ಅಸಹ್ಯ ಆಗುದಿಲ್ಲ.
ನಿಮ್ಮ ಅವ್ವನ ಕೈ ಕೈಯಾಗ ಸ್ವಲ್ಪ ಕಸ ಗಿಸ ಹೊಡೀರಿ ಅಂತಂದು ಆಕಿ ಶಾಲ್ಯಾಗ ಟೀಚರ್ ಹೇಳ್ಕೊಡುದಿಲ್ಲ ನಿಮಗ?
ಬೇ, ಅವ್ರ ಸಾಲ್ಯಾಗ ಟೀಚರ್ ಕಸ ಹೊಡಿ, ನೆಲ ಒರೆಸು, ಬಾಂಡೆ ತಿಕ್ಕಂತ ಹೇಳೋದಿಲ್ಲ. ಬರೀ ಅಭ್ಯಾಸ ಮಾಡೋದಷ್ಟ ಹೇಳ್ತಾರ ಅವ್ರ.
ಹ್ಞೂ, ಅದನ್ನಾರ ಏನು ಅಭ್ಯಾಸ ನೆಟ್ಟ ಓದ್ತೀರಿ, ಬಕ್ ಬರ್ಲಿ ಬೀಳ್ತಿ. ನೋಡೇನ್ ತಗೋ ನಿನ್ನ ಮಾರ್ಕಸ್ ಕಾರ್ಡ್. ಏನು ಒಂದು ಎರಡು, ಯವ್ವ ವಲ್ಯವ ನಾನು. ಅವು ಅಕ್ಷರ ಒಂದು ಎರಡು ತಗೊಂತೀನಿ ನೀನು ಮಾರ್ಕಸ್. ಆ, ಏನು ಓದ್ತೀನಿ ನೀನು? ಏನ್ ಬುಕ್ಕ ಕೊಡಿಸಿದ್ರು ಎಟ್ಟ, ಪೆನ್ನು ಹಾಳೆ ಎಲ್ಲ ವೇಸ್ಟ್ ನಿನಗ. ಸುಮ್ಮನೆ ನಾಲ್ಕು ಎಮ್ಮಿ ಕೊಡಿಸ್ಬಿಡ್ತೇವೆ ತಗೋ, ಅದನ್ನಾರ ಮಾಡ. ಅವ್ರ ಹಾಲಾರ ಕರ್ಕೊಂಡ್ ಕುಂದ್ರ, ಅದಾರ ಚಲೋ ಆದ ವ್ಯಾಪಾರ ಆಕತಿ. ಇನ್ ಸಾಲಿಗೆ ಹೋಗಿ ಏನ್ ಮಾಡ್ತಿ?
ಹೋಗ್ ಬೇ ಹೋಗು, ನಂಗೆ ಅಸಹ್ಯ ಆಕತ್ ಬೇ, ನಾ ಒಲ್ಲೆ.
ಅಯ್ಯ ನಿನ್ನ ಬಾಡ್ಯ, ಎಲ್ಲದಕ್ಕೂ ಅಸಹ್ಯ ಆಕತಿ ಅಸಹ್ಯ ಆಕತಿ ಅಂತ ಹೇಳಲ್ಲ. ಆ, ಏನ್ ಯಾರು ಮಾಡ್ಲಾರ್ದು ಮಾಡ್ತೀಯ ನೀನು?
ವಾ, ಹೋಲಿ ಬಿಡು, ನೀ ಏನ್ ಮಾಡಿ ಕೊಡೋದು ಬೇಡ ನನಗ. ನಾನ್ ಸುಮ್ಮನೆ ಚಾ ಬಿಸ್ಕೆಟ್ ತಿಂತೇನಿ. ಹ್ಮ್, ಆತ್ ತಗೋ, ಹೋಕ್ಕನ.
ಹ್ಞೂ, ಏನಿಲ್ಲ, ನೆಟ್ಟಗ ಓಟು ಮನಿ ಕಸ ಹೊಡೆದ, ಬಾಗ್ಲು ಕಸ ಹೊಡೆದ, ಬಾಗ್ಲಿಗೆ ನೀರ್ ಹಾಕಿ ಬಾ, ಚಾ ಮಾಡ್ಕೊಡ್ತಾನೆ. ಆಮೇಲೆ ಚಾ ಬಿಸ್ಕೆಟ್ ತಿಂದು ಏನು ಓದ್ಕೊಂಡ್ ಕುಂದಿರ್ಬೇಕು ಮನ್ಯಾಗ ಮಕ್ಕಳಿಗೆ ಮುಚ್ಕೊಂಡ. ಹೊರಗಿರಗ್ ಹೋದಿ ನೋಡಿ ನಿನ್ನ ನಡಾರ ಮುರಿತೀನಿ ಮಗನ.
ಬೇ, ಸ್ವಲ್ಪ ಹೊತ್ತು ಆಟ ಆಡಿ ಬರ್ತೇನೆ, ಆಮೇಲೆ ಓದ್ಕೊಂತೇನೆ. ಟೈಮ್ ಇನ್ನು ಭಾಳ ಐತ್ ತಗೋ.
ಏನ, ಆಟ ಆಡ್ ಬರ್ತೀಯಾ? ಹೊರಗೆ ಹೋದಿ ಕಾಲ ಮುರಿತೀನಿ. ಅವ್ನು ಎರಡು ಕಾಲ ಮುರಿದು ಮೂಲ್ಯಾಗ ಕುಂದರ್ಸ್ಬಿಡ್ತೀನಿ. ಮನ್ಯಾಗ ಕುಂದ್ರ ಚಿಂತಿಲ್ಲ ನಿನ್ನ. ನೋಡ್, ನೀನು ಹೊರಗೆ ಹೋದೆ ಅಂದ್ರೆ ಒಂದ ಹೇಳ್ತೇನೆ ನಿನ್ನ.
ನಮ್ಮವ್ವ ಒಬ್ಬೇಕತ್ತಾಗ ಹೊರಗ ಆಟ ಆಡಕ ಬಿಡುದಿಲ್ಲ ನನ್ನ. ಹೋಗ್ಲಿ ಬಿಡ. ನಂದು ಬುಕ್ಕ ಎಲ್ಲೈತಿ, ಇಂಗ್ಲೀಷ್ ಬುಕ್ಕ?
ಅಯ್ಯ, ನಿನ್ನ ಬುಕ್ಕ ನಾ ಏನ್ ತಗೊಂತೀನಿ ಅನ್ಲಾ? ಆ, ನೀನ ಓದವ, ನೀನ ಬರೆಯವ, ನಾ ಯಾರ ಏನ್ ಮಾಡ್ಲಿ ಅದನ್ನ ತಗೊಂಡ? ಆ, ಮುಂಜಾನೆ ಅದನ್ನ ಪಾಟಿ ಚೀಲ ಸಾಲಿಗೆ ಹಾಕೊಂಡು ಹೋಗಿ ಸಂಜೆ ಮುಂದೆ ಬಂದ ಪಾಟಿ ಚೀಲ ಕಳೆದ ಮೂಲ್ಯಾಗ ಒಗದವ. ಹೊಳ್ಳಿ ಮುಂಜಾನೆನ ನೋಡ್ತೀನಿ ನೀನು. ಎಲ್ಲಿ ಅದನ್ನ ಹೊಳ್ಳಿ ತಗತಿ ನೀನ ಅಭ್ಯಾಸ ಮಾಡಕ? ಆ, ನಿನಗ ಗೊತ್ತ ನಿನ್ನ ಬುಕ್ಕ, ನನಗೆ ಗೊತ್ತಲ್ಲ?
ಅಲ್ಲಿ ಬೇ, ನಿನ್ನೆ ಇಲ್ಲಿ ಇಟ್ಟಿದ್ನಲ್ಲ ಟೇಬಲ್ ಮ್ಯಾಗ, ಆ ಬುಕ್ಕ ಕೇಳಕತ್ತೇನ, ಹೊರಗೆ ಇಟ್ಟಿದ್ನಲ್ಲ ಅಲ್ಲಿ.
ನಾ ಯಾವ ಬುಕ್ಕ ಪಕ್ಕ ನೋಡಿಲ್ಪ, ನನಗೆ ಗೊತ್ತಿಲ್ಲ. ಸುಮ್ಮನೆ ತಲೆ ಕೆಡಿಸ್ಬೇಡ. ಆ, ನೀವು ನಿಮ್ಮ ಪುಸ್ತಕ ಪೆನ್ನು ಎಲ್ಲ ಜಾಕ್ಲಿಂದ ಇಟ್ಕೋಬೇಕು. ಎಲ್ಲಾರ ಒಗಿದು, ಎಲ್ಲಾರ ಕೇಳುದು, ಬಂದು ನನ್ನ ಕೇಳಿದ್ರೆ ಎಲ್ಲದಕ್ಕೂ ನಾವು ಭಿಕ್ಷಿಕ್ ಬಿಟ್ಟ ನೋಡಿಲ್ಲ.
ಮತ್ತ ಮನ್ಯಾಗ ನೀನೇ ಇರ್ತಿ, ನಿನಗ ಕೇಳ್ತಾರ ಎಲ್ಲಾರು.
ಅಲ್ಲ, ಅಭ್ಯಾಸ ಮಾಡ್ತೀನಿ ಅಂತಿದ್ದೀನಿ, ನಿನ್ ಬುಕ್ಕಿನ ಖಬರ್ ಇರೋದಿಲ್ಲ ಅನ್ಲ ಬಾಡೆ. ಆ, ಎಲ್ಲೋಗಿದ್ದೆ ಏನ? ಬಂದು ನನಗೆ ಕೇಳ್ತಿ ಎಲ್ಲದಕ್ಕೂ. ಪ್ರತಿ ಸಲನೂ ನನಗ ಕೇಳ್ತಿ. ನನಗೆ ಗೊತ್ತಿಲ್ಲ ನಿನ್ನ ಬುಕ್ ಎಲ್ಲೈತನ ಏನ. ಹುಡುಕ ಹೋಗ, ಸಾ ಏನಾರ ಮಾಡ್ಕೊಂತ ಹೋಗು. ನನ್ನ ತಲೆ ಕೆಡ್ಸಕ್ ಹೋಗ್ಬೇಡ್ರಿ ಸುಮ್ಮನೆ. ಮುಂಜಾನೆ ಮಾಡೋದಲ್ದ ರಾಡಿ, ಮತ್ತೆ ನಿಮ್ಮನ್ನ ಕೇಳ್ಕೊಂತ ನೀವು ಇದನ್ನ ಬೇರೆ ಕೆಲಸ ಮಾಡ್ಕೊಂಡ್ ಕುಂದಿರ್ತೀರಿ, ಬುಕ್ ಎಲ್ಲಿ ಇಟ್ಟಾನ, ಪೆನ್ ಎಲ್ಲಿ ಇಟ್ಟಾನ ಅಂತಂದ.
ಹೋಗ್ಲಿ ಬಿಡ್ಬೇವ, ಬರೀ ಎಲ್ಲದಕ್ಕೂ ಬೈತಿಯಲ್ಲ, ಬರೀ ಮಾತೆತ್ತಿದ್ರ. ಹುಡುಕೊಂಡ್ ತಿನ್ಬಿಡ ನಾನ.
ಹೋಗ, ಹುಡ್ಕೋಗ, ಎಲ್ಲಿಟ್ಟಿ ನೋಡ. ಭಾಡ್ಯ ಊರು ಭಾಡ್ಯ. ಕಸ ಹೊಡಿಬೇಕಾ ಬಿಟ್ಟೆ ಅಂದ್ರು ನೀನು ಮತ್ತೆ ಕಸ ಏನ್ರ ನೆವ ಹೇಳಿ ಬುಕ್ ಹುಡ್ಕೊಂತ ಕುಂತೆ. ನಾನು ಗೊತ್ತಾ ಇಲ್ಲ ನನಗೆ. ಕಸ ಹೊಡಿದ್ ನೆನಪು ಹಾರಿದೆ ಅಂದ್ರ ನಿನ್ನೇನಿಲ್ಲ, ಮತ್ತೆ ನಿನ್ನ ಉಳ್ಸೋದ ಇಲ್ಲ ನಾನು. ಕಸ ಹೊಡೆದ ನೀ ಬುಕ್ ಹುಡ್ಕೊಂತ ಕುಂದರ.
ಆತ್ ತಗೋ. ಬರೀ ಎಲ್ಲದಕ್ಕೂ ಬೈತಾಳ ನಮ್ಮವ್ವ.
ಮುಂಜಾನೆ ಸಂಜೆ ಮಟ ಮನ್ಯಾಗ ಹಾರೆ ಮಾಡ್ಬೇಕು. ಮತ್ತೆ ಇವರು ಪೆನ್ನು ಬುಕ್ಕ ನನ್ನ ರಬ್ಬರು ಶೀಸು ಅನ್ಕೊಂತ ಅದನ್ನೆಲ್ಲ ಹುಡುಕೊಂತ ಕುಂದಿರ್ಬೇಕು ಇವ್ರಿಗೆ. ಇದೊಂದು ಬಾಕಿ ಉಳಿದಿತ್ತು ನೋಡಿ ನಮ್ಗೆ. ಮುಂಜಾನೆ ಒಂದು ಹೊತ್ತು ಹೊಂಟುಟ್ಲೆ ಎದ್ರ ಸಂಜೆ ಮಟನು ರಾತ್ರಿ ಮಕ್ಕಳು ಮಟನು ಕೆಲಸನ ಮುಗಿಯುದಿಲ್ಲ ಮನ್ಯಾನು. ತಲೆ ಕೆಟ್ಟಂಗ ಆಗ್ಬಿಟ್ಟತಿ. ಅದ್ರಾಗ ಹುಡುಗರು ಅದಾವ, ಮುಗಿದು ಹೋತು ಮನಿ ಅನ್ನೋದು ಹರ್ರು ಹರ್ರು ಪಲ್ಯ ಮಾಡ್ತಾರ. ಮತ್ತೆ ನಾನು ಸ್ವಚ್ಛ ಮಾಡೋದಲ್ದ ಮತ್ತೆ ಇವ್ರ ಪೆನ್ನು ಬುಕ್ಕ ಬೇರೆ ತೆಗೆದಿರ್ಬೇಕಂತ. ಯವ್ವ, ತಲೆ ಕೆಟ್ಟಂಗ ಆಗ್ಬಿಟ್ಟತ್ ನೋಡಿ ನನಗರ.
ಏನ್ ಮಾಡಕತ್ತಿಲೆ ಲಚ್ಚಿ?
ಅಯ್ಯ ಗೌರಕ್ಕ, ಏನಯ್ಯವ ಅಪರೂಪಕ್ಕೆ ಬಂದ್ಬಿಟ್ಟಿ ನಮ್ಮ ಮನೆ ಕಡೆ. ಬಾರಿ ಬಾ, ಬಾ ಒಳಗ್ ಬಾ.
ಯಾಕ್ಲೆ ಸಿಟ್ಟಾಗಿ ನಿಂತಿ?
ವಾ, ಏನಿಲ್ಲ ಬಿಡಯ್ಯವ್ವ, ನನ್ನ ಮಕ್ಕಳ ಸಂಬಂಧ ಸಾಕೋಬೇಕಾಗೈತವ ಯವ್ವ. ಸಾಲಿಂದ ಬಂದ ಕೂಡಲೇ ಏನ್ರ ತಿನ್ನಾಕ್ ಮಾಡ್ಕೊಡು ತಿನ್ನಾಕ್ ಮಾಡ್ಕೊಡು ಅಂತ ನಿಂತು ಬಿಡ್ತಾವ. ಮನ್ಯಾಗ ನೋಡಿದ್ರ ಅವ್ರಪ್ಪ ಚಂದ ಒಂದ್ ರೇಷನ್ ತಂದು ಹಾಕುದಿಲ್ಲ. ಪಾಪ ಅವಕ್ಕೂ ತಪ್ಪ ಬೈಯುದು ತಪ್ಪಾಗತ್ತ. ಅವ್ರ ಅಪ್ಪನ ಸಿಟ್ಟೆಲ್ಲ ಮಕ್ಕಳ ಮೇಲೆ ತೀರಿಸ್ಕೊತೇವೆ ನಾವು, ತಪ್ಪಾಗತ್ತೆ. ಏನು ತಂದ ಇಲ್ಲ ಮನ್ಯಾಗ, ರೇಷನ್ನೂ ಇಲ್ಲ, ಏನ್ ಮಾಡ್ಕೊಡ್ಲವ ನಾನು ಹೇಳು. ಪಾಪ ಅದು ಹುಡುಗ ಏನ್ರ ಮಾಡ್ಕೊಡು ಅಂತ ಕೇಳ್ತಾ ಬೈದ್ ಕಳಿಸ್ಬಿಟ್ಟೆ, ಸುಮ್ಮನೆ ಹೋತು.
ಅಯ್ಯ ಅಯ್ಯ, ಹೌದನ? ಹೇಳ್ಬೇಕು ಬಾ ನೀ ಚಂದಾಗ ಮನಿಗ್ ಸತ್ತಿ ತಂದ್ ಹಾಕ್ಪಾ, ನಾನು ಅಡಿಗೆ ಅಂಬ್ಲಿ ಏನ್ ಮಾಡ್ಕೋಬೇಕಂತ ಹೇಳ್ಬೇಕಿಲ್ಲ ನಿನ್ನ ಗಂಡಗ.
ಅಯ್ಯ, ಅದ್ರ ಹೆಣ ಎತ್ಲಿ, ಅದ್ರ ಸಿದಿಗಿ ಕಟ್ಟಿ ಚಂದ ಮಾಡಿಟ್ಟು ಬರ್ಲಿ, ಅದ್ರ ಊರ್ ಮಧ್ಯಾಹ್ನಕ್ಕೆ ಒಯ್ದಿಟ್ಟು ಬರ್ಲಿ. ಇವ ಅದ್ರ ಏನ್ ಕೇಳ್ತೀಯ ಯವ್ವ, ಉರುಣಿಗಿ ಬುರುಣಿಗಿ ಭಾಳ ಆಗೈತೆ ಯವ್ವ ಅದ್ರದ್ದು. ಅವ ಕುಡ್ಕ ಕುಡ್ಕೊಂತ ಬರ್ತಾನ ನೋಡುವ, ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಹಾಯ್ಕೊಂತ ರಾತ್ರಿ. ಅದೊಂದಿಟ್ಟು ಗೊತ್ತೈತಿ ನೆಟ್ರಕಿಲೆ ಒಂದಿಟ್ಟು ಎಣ್ಣೆ, ಖಾರ, ಉಪ್ಪು, ಬ್ಯಾಳಿ, ಸಕ್ರಿ, ಚಾಪುಡಿ ಇಟ್ಟ ತರ್ತಾನ ನೋಡುವ. ಬ್ಯಾರೆ ಏನು ತರೋದನ್ನ ಇಲ್ಲ ಮನಿಗೆ. ಸಾಕು ಬೇಕಾಗೈತೆ ಯವ್ವ. ನಾನು ಎಲ್ರು ಸುಮ್ ಕೆಲ್ಸಕ್ಕೆ ಹೋಗ್ಬೇಕಂತ ಮಾಡೇನಿ ನೋಡುವ ಯವ್ವ ಗೌರಕ್ಕ.
ಹ್ಞೂನ್ಲೇವಾ, ಹೌದ್ ನೋಡ. ಇವ್ ಗಂಡ್ರ ಚಂದಾಗ ಮನಿಗ್ ತಂದ್ ಹಾಕಿದ್ರ ಒಂದಿರ್ಲಿಕ್ರ ನಡೀದಲ್ವ, ಮನ್ಯಾಗ ಎಲ್ಲಾ ಬೇಕು. ಸುಮ್ನೆ ಹೊಲಕ್ ಹೋಗ್ಬೇಕು ಕೆಲ್ಸಕ್ಕ.
ಹ್ಞೂನವ್ವ, ಏನ್ರ ಕೆಲಸ ಇದ್ರ ಬಡ ಬಡ ಹೋಗ್ಕನಿ, ಕಳೆ ಕೀಳೋದು ಇಲ್ಲ ಅದ ಹತ್ತಿ ಬಿಡ್ಸೋದು, ಏನ್ರ ಕೆಲಸ ಇದ್ರ ಬಡ ಬಡ ಅದಕ್ಕ ಹೊಕ್ಕನಿ. ಪಾಪ ನನ್ನ ಮಕ್ಕಳಿಗರ ಅವಕ್ಕ ಸಣ್ಣ ಬೇ ತಿನ್ನಕ್ ಉಣ್ಣಕ್ ಕೇಳ್ತಾವ ಅವು, ಅವಕ್ಕ ಹೆಂಗಿಲ್ಲ ಅಂತಿ ನೀನು. ಪಾಪವ ಯವ್ವ, ಜೀವ ಮರ ಮರ ಅಂತೈತಿ. ಹ್ಞೂ ವಾ ಗೌರಕ್ಕ, ನಮ್ದು ಮುಗಿಯಂಗಿಲ್ಲ ಕತಿ, ಹಂಗ ಇದ್ದಿದ್ದ ನಮ್ದು 365 ದಿನನು. ಬಾ ಬಾ, ಪಾಪ ಎಷ್ಟು ದಿನಕ್ಕೆ ನಮ್ಮ ಮನೆ ಕಡೆ ಬಂದಿ. ನಾನ್ ನೋಡು ಹುಚ್ಚ ಬರಗಿ ನಿಂತ ಮಾತಾಡ್ಸಕತ್ತೇನೆ. ಬಾ ಒಳಗ್ ಬಾ, ಕುಂದ್ರ ಬಾ.
ಏನಿಲ್ಲ, ಅದು ಸಂಘ ಮಾಡಕತ್ತೀವ ನಾವು, ಇದು ಗುಂಪು. ಅದಕ್ಕೆ ಒಬ್ರು ಕಮ್ಮಿ ಬಿದ್ದಿದ್ರವ, ನೀ ಏನ್ರ ಸೇರ್ಕೊಂತೀನ ಸಂಘಕ್ಕ ನೋಡು, ನಿನಗೂ ಸಹಾಯ ಆಕತಿ ರೊಕ್ಕದ್ದು ಎದಕ್ಕರ ಯಾವಾಗ ಅಡಚಣೆ ಇದ್ದಾಗ ಅಂತಂದು ಕೇಳಿ ಹೋದ್ರಾತಂತಂದು ಬಂದೆ.
ಯವ್ವ, ನನ್ನ ಗಂಡ ನೋಡಿದ್ರ ಚಂದಾಗ ದುಡಿಯುದಿಲ್ಲ. ಇಲ್ಲಿ ಹಳ್ಳ್ಯಾಗ ನಮ್ಗ ಚಲೋ ತಂಗ ಕೆಲಸ ಸಿಗುದಿಲ್ವಾ ಗೌರಕ್ಕ. ಏನಿಲ್ವಾ, ಇಲ್ಲೆಲ್ರ ದುಡಿದು ನಾವು ರೊಕ್ಕ ಕಟ್ಟೀವಿ, ತಗಸ್ಕೊಂಡ್ಮೇಲೆ ಕಟ್ಬೇಕು ಅದನ್ನ ರೊಕ್ಕ ಚಂದಾಗ, ಹೌದಿಲ್ಲ ಬೇ? ಮತ್ತ ಪಾಪ ನಿನಗ ಕೆಟ್ಟ ಹೆಸರು ಬರಬಾರ್ದು ನನ್ನ ಕಡೆಲಿಂತ್ರ. ನಾನು ಎಲ್ಲರ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಇಲ್ಲಿ ಹಳ್ಳ್ಯಾಗ ಒಂದಿಟ್ಟು ಪುಟ್ಟ ಏನಾರ ಕೆಲಸ ಸಿಗುದಿಲ್ಲವ. ಸಿಟಿ ಕಡೆ ಹೋಗ್ಬೇಕಂದ್ರೆ ನನಗೆ ಆಗೋದಿಲ್ಲ, ದಿನ ಹೋಗುದು ಬರೋದು ತ್ರಾಸ ಆಕತಿ. ಯಾಕಂದ್ರೆ ಸಣ್ಣ ಹುಡುಗರು ಅದಾವ ನಾನು, ಅವ್ನು ನೋಡ್ಕೊಳ್ಳೋರು ಬೇಕು, ಹೌದಿಲ್ಲ ಗೌರಕ್ಕ?
ನೋಡ್ತೀನವ ನಾನು, ವಿಚಾರ ಮಾಡಿ ನಿನಗ ಏನು ಅನ್ನೋದು ಹೇಳ್ತೇನೆ.
ಏನಿಲ್ಲ, ಒತ್ತಾಯ ಮಾಡೋದ ನಿನಗ. ನೋಡ, ನಿನಗ ಅನುಕೂಲ ಆದ್ರ ತಗಸ್ಕೊ, ಸೇರು, ಗುಂಪಿಗೆ ಸೇರು. ಇಲ್ಲಂದ್ರ ಬೇಡ. ನಾ ಏನು ಒತ್ತಾಯ ಮಾಡೋದಿಲ್ವಾ, ಯಾಕಂದ್ರ ಗೊತ್ತೈತಿ ನನಗ ನಿನ್ನ ಪರಿಸ್ಥಿತಿ ಗೊತ್ತೈತಿ, ನಿನ್ನ ಮನೆತನ ಬಾಳೆ ಎಲ್ಲ ಗೊತ್ತಾಗತ್ತ ನನಗ. ನೀ ಏನ್ ತಲೆ ಕೆಡ್ಸ್ಕೊಬೇಡ ತಗೋ. ಅಷ್ಟೇ ಕೇಳಾಕ್ ಬಂದೆ ನಂಗೆ ಅಡ್ಡಾಡ್ಕೊಂತ ಈ ಕಡೆ. ಆಯ್ತ್ ತಗೋ, ನಾನು ಬರ್ಲಾ?
ಅಯ್ಯಯ್ಯವ್ವ ತಡಿ, ಇಟ್ಟು ದೂರ ಬಂದಿ, ಅಪರೂಪ ನಮ್ಮ ಮನೆಗೆ ಬಂದಿ, ಚಾ ಕುಡ್ದು ಹೋಗ್ಲಾರ್ದ ಹಂಗ ಕಳಿಸ್ಲೇ ನಿನ್ನ? ತಡಿ, ಚಾ ಮಾಡ್ತೇನೆ ಬಾ, ಕುಂದ್ರ ಬಾ. ಹೆಂಗು ಸಂಜೆ ಹೊತ್ತಾಗೈತಿ, ಚಾ ಕುಡಿಯೋ ಟೈಮಿಂಗ್ ಆಗೈತಿ.
ಅಯ್ಯೋ ಬ್ಯಾಲೆವ, ಚಾ ಗಿ ಪಾಪ ಎದಕ್ಕ, ಬ್ಯಾಡ ತಗೋ, ಹೊಕ್ಕನೆ.
ವಾ ಗೌರಕ್ಕ, ನಿನಗೆ ಒಬ್ಬಾಕಿಗೆ ಪೆಸಲ್ ಮಾಡ್ಕೊಡೋದಿಲ್ಲ ನಾನು. ನನಗ ನನ್ನ ಮಗ್ಗ ಇಬ್ರಿಗೂ ಮಾಡ್ತಾನೆ. ಅದ್ರಾಗ ನಿನಗೊಂದು ಕಪ್ ಕೊಟ್ರ ನನಗೆ ಏನು ನುಕ್ಸಾನ್ ಆಗೋಂಗಿಲ್ಲ. ಬಾ ಕುಂದ್ರ ಬಾ, ಸುಮ್ಮನೆ ತಲೆ ಕೆಡ್ಸ್ಬೇಡ.
ಆತ್ ತಗೋ, ನೀ ಇಷ್ಟು ಕೇಳಕತ್ತಿ ಅಂದ್ರ ಚಾ ಕುಡ್ದ ಹೊಕ್ಕೆ ನಿಮ್ಮ ಮನ್ಯಾಗ. ನೋಡಿದ್ರಲ್ರಿ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಸ್ವಲ್ಪ ಆದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ರಿ. ಹಂಗೆ ನಮ್ಮ ವಿಡಿಯೋಕ್ಕೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋಸ್ ನೋಡ್ರಿ. ಹಂಗೆ ನಮ್ಗೆ ಸಪೋರ್ಟ್ ಮಾಡ್ರಿ. ಇತ್ತೀಚೆಗೆ ನನಗೆ ವಿಡಿಯೋ ಮಾಡಕ್ಕೆ ಆಗ್ತಾ ಇಲ್ಲ, ಯಾಕಂದ್ರೆ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ವಿಡಿಯೋ ಮಾಡಕ್ಕೆ ಆಗ್ತಾ ಇಲ್ಲ. ಸಪೋರ್ಟ್ ಮಾಡ್ರಿ, thank you. ಮತ್ತೆ ನಂದು ಇನ್ನೊಂದು ವ್ಲಾಗ್ಸ್ ಚಾನಲ್ ಐತಿ ಫ್ರೆಂಡ್ಸ್. ಆ ವಿಡಿಯೋ ಲಿಂಕನ್ನು ಶೇರ್ ಮಾಡ್ರಿ ಅಂತಂದ್ರೆ ನಾನು ಶೇರ್ ಮಾಡ್ತೇನೆ ಅಂತ ಕಮೆಂಟ್ ಮಾಡ್ರಿ. ನಿಮಗೆ ನಂದು ವ್ಲಾಗ್ಸ್ ಆಲ್ರೆಡಿ ಅದ್ರಾಗ ಒಂದು 100 ಸಬ್ಸ್ಕ್ರೈಬರ್ಸ್ ಇದಾರ. ಅದನ್ನು ನಾನು ರೀಸೆಂಟ್ಲಿ ಚಾಲೂ ಮಾಡೀನಿ. ಅದ್ರದ್ದು ನಿಮಗೆ ಲಿಂಕ್ ಬೇಕಂದ್ರೆ ಕಮೆಂಟ್ ಮಾಡ್ರಿ, ಲಿಂಕ್ ಸೆಂಡ್ ಮಾಡ್ರಿ ಅಂತೇಳಿ. ನಾನು ಆದಷ್ಟು ಬೇಗ ನಿಮ್ಗೆ ಆ ಚಾನಲಿಂದ ಲಿಂಕ್ ಕಳಿಸ್ತೇನೆ. ಅದ್ರೊಳಗೆ ನನ್ನ ಡೈಲಿ ಅಪ್ಡೇಟ್ಸ್, ನನ್ನ ಲೈಫ್ ರೂಟೀನ್ ಎಲ್ಲಾನು ನಾನು ಅದ್ರೊಳಗೆ ಶೇರ್ ಮಾಡ್ಕೊತೀನಿ. ಬಟ್ ನಾನು ಇಷ್ಟು ದಿನ ಹೇಳಿದ್ದಿಲ್ಲ, ಬಟ್ ಇವತ್ತು ಹೇಳಾಕೊಂತೀನಿ. ನಿಮ್ಗೆ ಅದನ್ನ ನೋಡೋ ಇಂಟ್ರೆಸ್ಟ್ ಇದ್ರೆ, ಅಂದರೆ ನನ್ನ ಲೈಫ್ ಸ್ಟೈಲ್, ನನ್ನ ಡೈಲಿ ನನ್ನ ಅಪ್ಡೇಟ್ಸ್ ಏನೇನು ಕೊಡ್ತಿರ್ತೀನಿ, ಅದನ್ನ ನೋಡಕ್ಕೆ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಪ್ಲೀಸ್ ಎಸ್ ಅಂತ ಕಮೆಂಟ್ ಮಾಡಿ. ನಾನು ಆ ಚಾನಲ್ನು ನಿಮ್ಮ ಮುಂದೆ ಕಮ್ಯುನಿಟಿ ಪೋಸ್ಟ್ ಒಳಗೆ ಪೋಸ್ಟ್ ಮಾಡ್ತೀನಿ. Thank you.